ವರ್ಷ ಋತು ಮಳೆಗಾಲ. ವರ್ಷ ಎಂದರೆ ಮಳೆ. ಈ ಋತುವಿನಲ್ಲಿ ಭಾರಿ ಮಳೆಯೊಂದಿಗೆ ಹಸಿರು ಪ್ರಕೃತಿ ನೆರೆದಿರುತ್ತದೆ. ಕೃಷಿಗೆ ಅನುಕೂಲವಾದಂತಹ ಋತುವಾಗಿದೆ. ಶ್ರಾವಣ ಮತ್ತು ಭಾದ್ರಪದ ಮಾಸಗಳಾಗಿವೆ. ಜುಲೈಯಿಂದ ಸೆಪ್ಟೆಂಬರ್ವರೆಗೂ ಈ ಋತುವನ್ನು ನಾವು ಕಾಣಬಹುದು. ಮಳೆ ಹೆಚ್ಚು, ಮೋಡ ಮತ್ತು ಭಾರಿ ಮಳೆಯ ವಾತಾವರಣ ನಾವು ಕಾಣಬಹುದು. ಹಸಿರು ಮತ್ತು ತಾಜಾ ಸಸ್ಯಗಳನ್ನು ನಾವು ಕಾಣಬಹುದು. ಹಾಲು, ಮೊಸರು, ಬೇಯಿಸಿದ ಆಹಾರ ಈ ಸಮಯದಲ್ಲಿ ಸೇವಿಸುವುದು ಒಳ್ಳೆಯದು. ಹಬ್ಬಗಳು ನಾಗರ ಪಂಚಮಿ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ ಮುಂತಾದವು. ಸೋಂಕುಗಳು, ಜ್ವರ, ಜಲದ ಸೋಂಕುಗಳೇ ಹೆಚ್ಚು ಈ ಕಾಲದಲ್ಲಿ. ಲಘು ವ್ಯಾಯಾಮ ಮಾಡುವುದರಿಂದ ಈ ಋತುವಿನಲ್ಲಿ ನಾವು ನಮ್ಮನ್ನು ಆರಾಮವಾಗಿ ಇಟ್ಟುಕೊಳ್ಳಬಹುದು. ಧನ್ಯವಾದಗಳು.